ಅಲ್ವಾ? ಹೆಂಡತಿ ಮಕ್ಕಳು ಹುಷಾರು, ಗಂಡ ದೇವರು ಕೊಡ್ತೀರಿ, ಕರೆಕ್ಟ್ ಅಣ್ಣ? ನೋಡಿ, ಅಂತ ಅಂಧ ಮಕ್ಕಳನ್ನ ಬುದ್ಧಿ ಕಮ್ಮಿ ಇರೋ ನಾವು ಗಲೀಜು ಮಾಡೋದು ನಾವು ಅಸಹ್ಯ ಮಾಡ್ಕೊಂತೀವಿ. ಅವ್ರ ಮನೆ ಮಾಡೋದಕ್ಕೆ ಬಂದಿರೋಂಥ ಆಯಾಗಳು, ಟೀಚರ್ಸ್ಗಳು ಪ್ಲಸ್ ಓನರ್ ಬಂದಿದ್ದಾರೆ.
ಯಾರು ಮಾಡ್ತಿರೋದು? ನೀವು ಮಾಡಿದ್ದ ಅದು?
ಸರಿ, ದಯವಿಟ್ಟು ಜೋರಾಗಿ ಮನಸ್ಫೂರ್ತಿ ಅವರಿಗೆ ಅಲ್ವಾ? ನಾವು ನಮ್ಮ ಮನೇಲಿ ಏನಾದ್ರೆ ತಂಗಿ ನೀನು ಕನ್ಫ್ಯೂಸ್ ಆಗ್ಬಿಡ್ತೀನಿ, ಸಾರಿ. ಇಬ್ಬರು ಸಾಲ್ಟ್ ಇದ್ದಾರಾ? ಯಾರು ಸಾಲ್ಟ್ ಇದ್ದಾರೆ? ನನಗೆ ಇನ್ನು ಎಷ್ಟು ಸಾಲ್ಟ್ ಇದೆ ಸಾರಿ?
ಇಲ್ಲ ಇಲ್ಲ, ಕೊಟ್ಟಿದ್ದೀನಿ ಎಲ್ಲ.
ತಗೊಳ್ಳಿಮ್ಮ. ಏನಮ್ಮ ಸಾಲ್ಟ್ ಇವಾಗ ಆಂಟಿ
ಅದು ಸೆಂಟರ್ ಹಚ್ಚಪ್ಪ. ಒಂದು ಜೋಳ, ಒಂದು ಜೋಳ ಸಣ್ಣ ನೋಡು, ಒಂದು ಜೋಳ ಒಂದು
ನಿಮಗೆಲ್ಲ ಬಂದಿತ್ತಲ್ಲ? ಬಂದಿದೆಯಮ್ಮ, ಭಾಳ ಸಂತೋಷಮ್ಮ. ಬಂದಿಲ್ಲ ಅಂತ ನನಗೆ ನೀವು ನಿಂಗೆ ಕೇಳೋದಕ್ಕೆ ನನ್ನ ತಂಗಿ ಅದಾ.
ಲಾಕ್ ಮಾಡು ಮೇಲೆ.
ಇನ್ನೊಂದೆರಡು ಎಕ್ಸ್ಟ್ರಾ ಕೊಟ್ಟಿಲ್ಲ, ಸಣ್ಣ ಯಾರಿಗೂ ಕೊಡ್ತೀಯಾ? ಬೇಕಾಗುತ್ತಾ ಎಮರ್ಜೆನ್ಸಿ? ಇನ್ನೆರಡು ಸೀರೆ ಎಕ್ಸ್ಟ್ರಾ ಕೊಡಿ, ಕೊಡಿಲಿ. ನೋಡಿ, ಕಡೂರಲ್ಲಿ ಕಡೂರು ಪಕ್ಕ ಶಾಲೆ, ನಿಮ್ಮದು ಶಾಲೆ ಹೆಸರೇನಮ್ಮ?
ಬೆಳಗ್ಗೆ ಹೋದಿದ್ದೀನಿ ಗಾಡಿ ಬಂದು.
ನಿವೇದಿತಾ.
ನಿವೇದಿತ ಶಾಲೆ ಅಂತ ನೀವು ನೋಡಿರ್ತೀರ, ಸಾಮಾನ್ಯ ಹೋಗ್ತಾ ಇರ್ತೀನಿ. ಆ ಶಾಲೆಯಲ್ಲಿ ಶಾಲೆ ಸಂಸ್ಥಾಪಕರು ಮತ್ತು ಅವ್ರ ಹೆಂಡತಿ, ಆಮೇಲೆ ಅಲ್ಲಿ ಕೆಲಸ ಮಾಡಿದಂಥ ಇದು ಪುಣ್ಯಾತ್ಮರು ಯಾರು ಹೇಳಿ, ಯಾರದ ಅಲ್ಲಿ ಕೆಲಸ ಮಾಡಿದಂಥ ಪುಣ್ಯಾತ್ಮರು ಎಲ್ಲ ಆಯಾ ಕೆಲಸ ಮಾಡ್ತಿರೋ, ಟೀಚರ್ ಕೆಲಸ ಮಾಡ್ತಾರೆ ಗೊತ್ತೇ. ಒಟ್ಟಿಗೆ ದೇವ ಮಕ್ಕಳನ್ನ, ಅಂದರೆ ನಾನು ಅವ್ರನ್ನ ದೇವ ಮಕ್ಕಳು ಅಂತ ಕರಿತೀನಿ, ಅಂಥವ್ರನ್ನ ಸೇವೆ ಮಾಡ್ತಂದ್ರೆ ನಿಮಗೆಲ್ಲ ಒಂದ್ಸರಿ ನನ್ನ ಕಡೆಯಿಂದ ಖಂಡಿತ ಸ್ವಾಗತ. ಹೌದಾ? ನಿಮ್ಮೊಂದು ಒಂದೊಂದು ಟೀ ಕೊಡ್ತೀನಿ ನಿಮಗೆ, ಒಂದು ಟೀ ಕೊಡ್ತೀನಿ ಅಲ್ಲ, ಒಂದು ಟೀ ಕುಡಿಯೋಣ, ಒಂಚೂರು ದರ್ಶನ ಮಾಡ್ಕೊಂಡು ಹಂಗೆ ಅಲ್ಲಿ ಕುಡೋಳಿ, ಕರಿತೀನಿ ನಿಮ್ಮನ್ನ. ಇನ್ನು ಸ್ಯಾರಿ ಎರಡು ಕೊಡ್ತೀನಿ ನಿಮಗೆ.
ಇಬ್ರು ಸೇರಿ ಅವ್ರು ಮಾಡಿ.
ಎರಡು ಸ್ಯಾರಿ ಕೊಡಲ್ಲ, ಒಂದು ಎಕ್ಸ್ಟ್ರಾ ಎರಡು ಸ್ಯಾರಿ ಕೊಡಿ ಇಲ್ಲಿ ಮಾಡ್ಕೊಂಡೆ.
ಅಲ್ಲ, ಸ್ವಲ್ಪ ಹಿಂಗೆ ನಿಮ್ಮ ಇಬ್ರು ಹಿಡ್ಕೊಳ್ಳಿ.
ಏನು ನಾಯಿ ಮರಿ ಇದೆ? ಇಬ್ರು ಅಕ್ಕಂಗಿರ ನೀನೇ ಕೊಡ. ಏನು ನಾಯಿ ಮರಿ ಇದೆ? ಯಾರು
ಆಯ್ತು,
ನಿಮ್ಮ ಮಕ್ಕಳು? ಯಾರು?
ಮೇಡಮ್ ಮಕ್ಳು
ಕೊಡ್ತೀವಿ ಕೊಡ್ತೀನಿ ನಾಯಿ ಕೊಡಿ, ಖಂಡಿತ ಕೊಡ್ತೀನಿ.
ನೀವು.
ನಾಯಿ ಒಂದಿತ್ತು, ಯಾಕೋ ಬೇದಿ ಮಾಡ್ಕೊಂತ ಇದ್ರೆ ಬೇರೆ ನಾಯಿ ಕೊಡ್ತೀನಿ ನಿಮಗೆ, ಹುಷಾರ್ ಮಾಡ್ಕೊಡ್ತೀನಿ ಅಂತ. ಬೇಕಾ ನಾಯಿ? ಹುಷಾರ್ ಮಾಡ್ಕೊಂತೀರಾ? ಹುಷಾರ್ ಮಾಡ್ಕೊಂತೀರಾ? ಹಾಸ್ಪಿಟಲ್ ತೋರಿಸ್ತೀರಾ?
ಮೇಡಮ್, ನಿಮ್ಗೆ ಕೇಳ್ತಿದಾರೆ ಮೇಡಮ್ ಅವರೇ.
ತಂಗಿ ಹಾಸ್ಪಿಟಲ್ ತೋರಿಸ್ತೀರಾ? ಬೈಕ್ ಅಂತ ಯಾಕೋ ಜ್ವರ ಬಂದಿದೆ, ರೆಡಿ ಮಾಡ್ಕೊಂತೀರಾ? ಕೊಡ್ತೀನಿ, ಈಗಲೇ ಕೊಡ್ತೀನಿ. ಹಾಂ, ನಮಸ್ತೆ, ಕೊಡ್ತೀನಿ ತಂಗಿ.
ಅವ್ರ ಅಕ್ಕನಿಗೂ ಕೆಲಸ ಐತೆ.
ಇನ್ನು ಭಾಳ ಕೊಡ್ತೀನಿ ನೋಡಿ, ಒಂದೊಂದು ಊರಲ್ಲಿ ಒಬ್ಬ ನಾವು ಕೊಡ್ತೀವಿ ಅಂತಲ್ಲ, ನಮಗೆ ಇದ್ದಿದ್ದು ಗೊತ್ತಿರಲಿಲ್ಲ. ಇವತ್ತು ತಾಯಿ ಕೊಟ್ಟಾರೆ, ನಾಯಿ ಕೊಡ್ತೀನಿ, ಪ್ರಾಣಿ ಕೊಡ್ತೀನಿ, ಪಕ್ಷಿ ಕೊಡ್ತೀನಿ. ನೋಡಿ, ಅವತ್ತು ಇವತ್ತೊಬ್ಬರು ಯಾರು ಬಂದು ಪುಣ್ಯ ಮನೆ ಕಟ್ಸ್ಕೊಟ್ಟಿದ್ದೀವಿ ಅಂತ ಬಂದೆ, ನಮ್ಗೆ ಗೊತ್ತೇ ಇಲ್ಲ, ನಾವು ಯಾವ ಕೊಟ್ಟಿರ್ತೀವಿ. ತಂಗಿ 1 2 3 4 ಎಕ್ಸ್ಟ್ರಾ ಕೊಟ್ಟಿರ್ತೀನಿ ನಿಮಗೆ. ಇದು ನಿಮ್ಗೆ ಯಾವಾಗ ಬೇಕಾಗ್ತದೆ. ನಿಮ್ಮ ಅಂಡರ್ಸ್ಟ್ಯಾಂಡ್ ಯಾರು ಬಡವರಿದ್ದರೆ ಅಂದ್ರಿದ್ರೆ ಸರಿ ಮುಟ್ಬರ ನಾನು ಅಣ್ಣ ಮುಟ್ಬೋದಾ?
ನಾನೇನು ಅಪರೂಪಕ್ಕೆ ಬರ್ತಾ ಇದ್ದೀನ ದೇವಸ್ಥಾನಕ್ಕೆ ಬಿಟ್ಬಾರ ಅಂತ ಕೇಳ್ತೀರಲ್ಲ ಸ್ವಾಮಿ.
ಬ್ಯಾಡ್ ಮನುಷ್ಯ ಮಾಡ್ಯಾರ ಯಾರು ಅಂತ ನನ್ನ ತಂಗಿ ಅಲ್ವಾ? ದೇವ್ರು ನಿಮಗೆ ಆಶೆ ಕೊಡಲಿ. ಎಲ್ಲ ದರ್ಶನ ಮಾಡಿ ಆಚೆ ಬನ್ನಿ, ಅಲ್ಲಿ ಚಾ ಕೊಡ್ತೀನಿ ನಾನು ನಿಮಗೆ.